ನಮಸ್ತೆ ಎಲ್ಲರಿಗೂ, ನಾನು Nandini. Welcome back to my channel. ಇವತ್ತಿನ ವಿಡಿಯೋದಲ್ಲಿ ಅನ್ನಭಾಗ್ಯ ಫಲಾನುಭವಿಗಳಿಗೆ ಸರ್ಕಾರದಿಂದ ಒಂದು ಭರ್ಜರಿ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಇಲ್ಲಿ ಏನು KH Muniyappa ಅವರೇ ಸ್ವತಃ ಈ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಯಾವಾಗ ಈ ಒಂದು ಪೆಂಡಿಂಗ್ ಹಣಗಳು ಏನಿದೆ ಅದರ ಬಗ್ಗೆ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಯಾವಾಗ ಜಮಾ ಆಗುತ್ತೆ ಅಂತ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದು ಹೊಸ ವರ್ಷಕ್ಕೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಏನೆಲ್ಲ ಮಾಹಿತಿ ಕೊಟ್ಟಿದ್ದಾರೆ ಏನು ಅಂತ ಎಲ್ಲನೂ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದಿರಾ ನೋಡಿದ್ರೆ ನಿಮಗೆ ವಿಷಯ ಕೂಡ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ಬಂದಿರುವ ಮಾಹಿತಿ ಏನಂದರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಅನ್ನಭಾಗ್ಯ ಫಲಾನುಭವಿಗಳು ಕಳೆದ 4 ತಿಂಗಳಿಂದ ಏನು ಸರ್ಕಾರದಿಂದ ಬರುವಂಥ ಅಕ್ಕಿ ಹಣನ ಪಡ್ಕೊಂಡಿಲ್ಲ. ಕೆಲವೊಬ್ಬರಿಗೆ ಸೆಪ್ಟೆಂಬರ್ ತಿಂಗಳು, ಅಕ್ಟೋಬರ್ ತಿಂಗಳು, ನವೆಂಬರ್ ತಿಂಗಳಲ್ಲೂ ಸಹ ಈ ಒಂದು ಅಕ್ಕಿ ಹಣ ಜಮಾ ಆಗಿತ್ತು. ಆದರೆ ಏನು ಹಣಗಳು ಜಮಾ ಆಗಿತ್ತು ಅದು ಯಾವುದೇ ಸಹ ಸೆಪ್ಟೆಂಬರ್ ಆಗಿರ್ಬೋದು ಇಲ್ಲ ನವೆಂಬರ್ ಆಗಿರ್ಬೋದು, ಆ ತಿಂಗಳ ಕಂತಿನ ಹಣ ಆಗಿರಲಿಲ್ಲ. ಅದು ಹಳೆಯ ಕಂತಿನ, ಅಂದರೆ ಮೇ ತಿಂಗಳದಿರ್ಬೋದು, ಇಲ್ಲ ಕೆಲವರಿಗೆ ಜೂನ್ ತಿಂಗಳದು ನವೆಂಬರಲ್ಲಿ ಆಗಿತ್ತು, ಕೆಲವರಿಗೆ ಜುಲೈ ತಿಂಗಳದು ಸೆಪ್ಟೆಂಬರಲ್ಲಿ ಆಗಿತ್ತು. ಈ ರೀತಿಯಾಗಿ ಕೆಲವೊಬ್ಬರಿಗೆ ಹಣ ಈ ರೀತಿ ಜಮಾ ಆಗಿತ್ತು. ಆದರೆ ಎಲ್ಲರಿಗೂ ಒಂದು ನೋಡೋದಾದರೆ ಸರ್ಕಾರದಿಂದ ಆಗಸ್ಟ್ ನಂತರ ಯಾವುದೇ ಒಂದು ಕಂತಿನ ಹಣ ಜಮಾ ಆಗಿರಲಿಲ್ಲ. ಎಲ್ಲರೂ ಅದೇ ಒಂದು ಕ್ವಶನ್ ಮಾಡ್ತಿದ್ರು, ಯಾವಾಗ ನಮಗೆ annabhagya ಯೋಜನೆ ಹಣ ಬರುತ್ತೆ, 4 ತಿಂಗಳಿಂದ ನಾವು ರಿಸೀವ್ ಮಾಡ್ಕೊಂಡಿಲ್ಲ. ಈ ರೀತಿಯಾಗಿ ತುಂಬ ಜನ ಒಂದು ಕ್ವಶನನ್ನು ಕೇಳ್ತಾಯಿದ್ರು. ಕಮೆಂಟ್ ಸೆಕ್ಷನಲ್ಲೂ ಸಹ ಕೇಳ್ತಾಯಿದ್ರು, ನಮಗೆ ಇನ್ನೂ ಹಣ annabhagya ಯೋಜನೆ ಹಣ ಬಂದಿಲ್ಲ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅನ್ನೋ ಥರ ಕೇಳ್ತಾಯಿದ್ರು. ಗೃಹಲಕ್ಷ್ಮಿ ಹಣ ಸಹ ಒಂದು ತಿಂಗಳು ಲೇಟ್ ಆದರೂ ಕೂಡ ಇನ್ನೊಂದು ತಿಂಗಳು ಅದನ್ನು ಕರೆಕ್ಟಾಗಿ ಹಾಕ್ಬಿಡ್ತಾಯಿದ್ರು. ಆದರೆ ಈ ಒಂದು ಯಾವ ಕಾರಣಕ್ಕಾಗಿ ಈ ಒಂದು annabhagya ಯೋಜನೆ ಇಷ್ಟು ಲೇಟಾಯಿತು ಅನ್ನೋದನ್ನು ಕರೆಕ್ಟಾಗಿ ಈ ಒಂದು ಮಾಹಿತಿನೇ ಕೊಟ್ಟಿರಲಿಲ್ಲ. ಕೆಲವೊಮ್ಮೆ ನಮಗೆ ಅನುದಾನ ಬರಬೇಕಾಗಿತ್ತು, ಹಾಕಿರಲಿಲ್ಲ. ಹಾಗೆ ಸರ್ವರ್ ಪ್ರಾಬ್ಲಮ್ ಇತ್ತು, ಆಹಾರ ವೆಬ್ಸೈಟ್ ಪ್ರಾಬ್ಲಮಿಂದ ಅನ್ನೋ ಥರ ಕಾರಣಗಳನ್ನು ಕೊಟ್ಟಿದ್ದರು. ಆದರೆ ಇವಾಗ ಫೈನಲಿ ಒಂದು ಕನ್ಫರ್ಮೇಷನ್ನ ಕೊಟ್ಟಿದ್ದಾರೆ. ಏನು ಅಂದರೆ KH Muniyappa ಅವರೇ ಒಂದು ಉತ್ತರವನ್ನು ಕೊಟ್ಟಿದ್ದಾರೆ. ಏನು ಪೆಂಡಿಂಗ್ ಹಣ ಎಲ್ಲ ಏನಿತ್ತು ಅದನ್ನು ಈಗಾಗಲೇ ನಾವು ಹಣ ಬಿಡುಗಡೆ ಮಾಡಿದ್ದೀವಿ. ಇನ್ನು ಒಂದು ವಾರದಲ್ಲಿ ನಿಮಗೆ ನಿಮ್ಮ ಹಣ ನಿಮ್ಮ ಒಂದು ಖಾತೆಗಳಿಗೆ ಜಮಾ ಆಗುತ್ತೆ, ನೀವು ನಿಮ್ಮ DBT ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಇದು ಹೊಸ ವರ್ಷಕ್ಕೆ ನಿಜವಾಗ್ಲೂ ಅನ್ನಭಾಗ್ಯ ಫಲಾನುಭವಿಗಳಿಗೆ 4 ತಿಂಗಳಿಂದ ಕಾಯ್ತಾ ಇದ್ದಂಥ ಅನ್ನಭಾಗ್ಯ ಫಲಾನುಭವಿಗಳಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. 100% ಶ್ಯೂರಾಗಿ ಇನ್ನೊಂದು ವಾರದಲ್ಲಿ ನಿಮಗೆ ಏನು ಇದು ಬಾಕಿ ಇದ್ದಂಥ ಪೆಂಡಿಂಗ್ ಹಣ, ಅನ್ನಭಾಗ್ಯ ಯೋಜನೆ ಹಣ ನಿಮ್ಮ ಒಂದು ಖಾತೆಗಳಿಗೆ ಖಂಡಿತವಾಗಿ ಜಮಾ ಆಗುತ್ತೆ. ಯಾಕಂದರೆ ಇದು ನಾವು ಹೇಳಿರೋರೇ KH Muniyappa ಅವರು. ಆದರೆ ಯಾವ ಜಿಲ್ಲೆಗಳಿಗೆ ನಾವು ಫಸ್ಟ್ ಜಮಾ ಮಾಡ್ತೀವಿ, ಯಾವ್ಯಾವ ದಿನಾಂಕದಲ್ಲಿ ಅಂತ ಹೇಳಿಲ್ಲ, ಒಂದು ವಾರ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಇನ್ನೊಂದು ವಾರ ಬಿಟ್ಟು ನೀವು ನಿಮ್ಮ DBT ಸ್ಟೇಟಸ್ಗಳನ್ನು ಚೆಕ್ ಮಾಡ್ಕೊಳ್ಳಿ. ಇನ್ನೊಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಏನು ಒಂದು ಈ ರೇಷನ್ ಡಿಪೋನಲ್ಲಿ ಹೋಗಿ ನೀವು ರೇಷನ್ ತೊಗೊಳ್ಬೇಕಾದ್ರೆ ಕೆಲವರಿಗೆ ಸರ್ವರ್ ಪ್ರಾಬ್ಲಮಿಂದ ರೇಷನ್ ಸಹ ತೊಗೊಳಕ್ಕಾಗಿರಲಿಲ್ಲ. ಅದಕ್ಕೂ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಏನಂದರೆ, ನೀವು ಕಳೆದ ತಿಂಗಳು ರೇಷನನ್ನು ತೊಗೊಂಡಿಲ್ಲ ಅಂದರೆ ಈ ತಿಂಗಳು ರೇಷನ್ ತೊಗೊಳಕ್ಕೆ ಹೋಗ್ತಿರಲ್ಲ, ಈ ಕಳೆದ ತಿಂಗಳು ಹಾಗೂ ಈ ತಿಂಗಳು ಎರಡು ಸೇರಿಸಿ 2 ತಿಂಗಳ ರೇಷನ್ನ ನೀವು ತೊಗೋಬೋದು ಅನ್ನೋ ಒಂದು ಇವಾಗ ಮಾಹಿತಿನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಿಮಗೆ ಕಳೆದ ತಿಂಗಳು ರೇಷನ್ ಸಿಕ್ಕಿಲ್ಲ ಅಂದರೆ ಆತಂಕಕ್ಕೆ ಒಳಗಾಡೋ ಅವಶ್ಯಕತೆ ಇಲ್ಲ. ನಿಮಗೆ 2 ತಿಂಗಳ ಒಂದು ರೇಷನ್ ನಿಮ್ಮ ಡಿಪೋದಲ್ಲಿ ಹೋಗಿ ನೀವು ತೊಗೋಬೋದಾಗಿದೆ. ಹಾಗೆ ಇನ್ನೊಂದು ಮಾಹಿತಿ ಏನಂದರೆ, ನಿಮ್ಮ ಒಂದು ಆದಾಯ ಪ್ರಮಾಣ ಪತ್ರನ ಕೊಟ್ಟರೆ ಮತ್ತು ರೇಷನ್ ಕೊಡ್ತಾರೆ ಅನ್ನೋ ಒಂದು ಸುದ್ದಿಗಳು ಹರಿದಾಡ್ತಿತ್ತು. ಅದು ಯಾವುದೇ ಒಂದು ಕೊಡೋ ಹಾಗಿಲ್ಲ, ಆ ರೀತಿ ಯಾವುದು ಕೊಡೋ ಹಾಗಿಲ್ಲ. ನೀವು ಜಸ್ಟ್ ನಿಮ್ಮ ಒಂದು BPL card ಇದ್ದರೆ ನೀವು ಹೋಗಿ ನಿಮ್ಮ ರೇಷನ್ ಡಿಪೋನಲ್ಲಿ ಹೋಗಿ ನಿಮ್ಮ ರೇಷನನ್ನು ತೊಗೋಬೋದಾಗಿದೆ. ಇದೆಲ್ಲ ಒಂದು ತುಂಬ ಇಂಪಾರ್ಟೆಂಟ್ ಮಾಹಿತಿ. ಹಾಗೆ ಈ ಅನ್ನಭಾಗ್ಯ ಫಲಾನುಭವಿಗಳಿಗೆ ಒಂದು ಸಿಹಿ ಸುದ್ದಿ ಅಂತಲೂ ಹೇಳ್ಬೋದು. ಸೊ ಹಾಗಾಗಿ ಇನ್ನು ಈ ಒಂದು annabhagya ಯೋಜನೆ ಹಣ ಯಾರಿಗೊಬ್ರಿಗಾದರೂ ಈ ಜಮಾ ಆಗೋಕ್ಕೆ ಶುರುವಾಯಿತು ಅಂದರೆ ಅದನ್ನು ಸಹ ನಾನು ನಮ್ಮ ಒಂದು ಚಾನಲಲ್ಲಿ ಅಪ್ಡೇಟನ್ನು ಮಾಡ್ತೀನಿ. ಅದಕ್ಕೆ ನೀವು ಆ ಅಪ್ಡೇಟು ನಿಮಗೆ ಸಿಗಬೇಕು ಅಂದರೆ, ಮಾಹಿತಿ ಸಿಗಬೇಕು ಅಂದರೆ ನೀವೇನು ಮಾಡಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಅನ್ನಭಾಗ್ಯ, ಗೃಹಲಕ್ಷ್ಮಿ ಇಲ್ಲ ಯಾವುದೇ ಒಂದು ಕಾಂಗ್ರೆಸ್ ಗ್ಯಾರಂಟಿ ಇಲ್ಲ ಗೌರ್ಮೆಂಟ್ ಸ್ಕೀಮ್ಗಳ ಹೊಸ ಹೊಸ ಮಾಹಿತಿ ನಿಮಗೆ ಸಿಗ್ತಾ ಹೋಗುತ್ತೆ. ಅದಕ್ಕಾಗಿ ನೀವು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ಹಾಗೆ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.